ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಶಿರಹಟ್ಟಿ ಪಟ್ಟಣದಲ್ಲಿ 100 ಬೆಡ್ಗಳ ಸಾಮರ್ಥ್ಯವುಳ್ಳ ಆಸ್ಪತ್ರೆಯ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಿ ಮಾತನಾಡಿ, ಒಂದು ಆಸ್ಪತ್ರೆ ಎಂದರೆ ರೋಗಿಗಳಿಗೆ ಆರೋಗ್ಯ ರಕ್ಷಣೆ, ಗುಣಮಾಡುವ ಚಿಕಿತ್ಸೆ ಒದಗಿಸುವ ತಾಣವಾಗಿದೆ. ಅದಕ್ಕಾಗಿ ವಿಶೇಷ ವೈದ್ಯಕೀಯ ಸಿಬ್ಬಂದಿಯು ಮೇಲಿಂದ ಮೇಲೆ ರೋಗಿಗಳ ಸ್ಥಿತಿಗತಿಯನ್ನು ನಿಗಾವಹಿಸುತ್ತದೆ. ಬಹುಕಾಲದ ಕಾಯಿಲೆಗಳಿಗೆ ಅಲ್ಲಿಯೇ ಔಷಧೋಪಚಾರವನ್ನು ಒದಗಿಸುತ್ತಾರೆ. ಶಿರಹಟ್ಟಿ ತಾಲೂಕಿನ ಜನರ ಬಹುದಿನಗಳ ಬೇಡಿಕೆಯ ಈ ಆಸ್ಪತ್ರೆಯ ಉದ್ಘಾಟನೆಯನ್ನು ಮಾಡಿರುವುದು ನನಗೆ ಅತೀವ ಸಂತೋಷವನ್ನುಂಟು ಮಾಡಿದೆ ಎಂದರು.
Shri Dinesh Gundu Rao sir, Doctor H K.
ಮಾಜಿ ಸಂಸದರಾದ IG Sanadi, KPCC ಪ್ರಧಾನ ಕಾರ್ಯದರ್ಶಿಗಳಾದ ಸುಜಾತಾ ದೊಡ್ಮನಿ, ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಸಿಸಿ ನೂರ್ ಶೆಟ್ಟರ್, ಹುಮಾಯೂನ್ ಮಾಗಡಿ, ಆನಂದಸ್ವಾಮಿ ಗಡದೇವರಮಠ್, ತಿಪ್ಪಣ್ಣ ಕೊಂಚಿಗೇರಿ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
Patil sir, doctor Chandu Lamani sir ಉಳಿದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಈಗ ಬಿಡುಗಡೆಗೊಂಡಿದೆ.
ವೀರೇಶ್ ಗುಗ್ಗರಿ, Bheem Dhwani News 7.
ಆಗಲಾರದು. ಈಗಾಗಲೇ ಹಲವಾರು ಜನ ಮಾತನಾಡಿ ಬಹಳಷ್ಟು ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈ ಒಂದು ತಾಲೂಕಿಗೆ ಇವತ್ತು ಒಂದು ಬಹಳ ಉತ್ತಮವಾದಂಥ ಒಂದು ಕೆಲಸವನ್ನು ಪ್ರಾರಂಭ ಆಗ್ತಾ ಇರುವಂಥದ್ದು ಬಹಳ ಸಂತೋಷ. ಈಗಾಗಲೇ ಶಂಕುಸ್ಥಾಪನೆ ನಾವು ಆಗ್ತಾ ಇದ್ದೀವಿ, ಆದರೆ ಕಟ್ಟಡದ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗೋಗಿದೆ. ಅದು ಹಿಂದೆನೇ ಶಂಕುಸ್ಥಾಪನೆ ಸಮಾರಂಭ ನಾವು ಇಟ್ಕೊಂಡಿದ್ದು ಒಂದೆರಡು ಬಾರಿ. ಒಂದು ನಾನು ನನ್ನಿಂದ ಮುಂದೆ ಅದನ್ನು ಮುಂದೂಡಲು ಅದು ಒಂದು ಕ್ರಮ ಆಯಿತು. ತದನಂತರ ಎರಡನೇ ಬಾರಿನೂ ಕೂಡ ಬೇರೆ ಬೇರೆ ಕಾರಣಗಳಿಂದ ಅದನ್ನು ಮುಂದೂಡಿದ್ದು. ಆದರೆ ಏನೇ ಇರಲಿ, ಅದು ಮುಖ್ಯ ಅಲ್ಲ. ಮುಖ್ಯ ಏನಂತ ಹೇಳಿದ್ರೆ, ಇಲ್ಲಿಗೆ ಒಂದು ಸುಸಜ್ಜಿತವಾದಂಥ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ ಈ ಕ್ಷೇತ್ರಕ್ಕೆ ಬರ್ತಾ ಇರ್ತಕ್ಕಂಥದ್ದು, ಅದು ಮುಖ್ಯವಾದಂಥ ವಿಚಾರ. ಶಂಕುಸ್ಥಾಪನೆ ಯಾವಾಗ ಆಗುತ್ತೆ, ಉದ್ಘಾಟನೆ ಯಾವಾಗ ಆಗುತ್ತೆ, ಅದು ಮುಖ್ಯ ಅಲ್ಲ. ಇವತ್ತು ಆರೋಗ್ಯ ಸೇವೆಯನ್ನು ನಾವು ಎಲ್ಲ ಕಡೆ ಒಂದು.